ನನ್ನ ಚಿತ್ತವೀಗ ಆ ಧರ್ಮದಾಸರ ಪುತ್ರಿ ಪ್ರೇಮ ಕಡೆ. ವಿಧವೆಯಾದರೂ ಸೌಂದರ್ಯಕ್ಕೇನು ಕಮ್ಮಿ ಇಲ್ಲ. ಮೊದಲು ಅವಳನ್ನು ನನ್ನ ಬಲೆಯಲ್ಲಿ ತೆಗೆದುಕೊಂಡು ಆಮೇಲೆ ಅವಳ ಮೂಲಕ ಆ ಕಮಲೆಯನ್ನು ನನ್ನ ಕೈವಶ ಮಾಡಿಕೊಳ್ಳುವೆ. ರವಿಯು ಕೂಡ ಕಮಲೆಗಾಗಿ ಪ್ರಯತ್ನ ಮಾಡ್ತಾ ಇದ್ದಾನೆ. ಮಾಡದೆ ಇನ್ನೇನ್ ಮಾಡ್ತಾನೆ? ಸ್ವರ್ಗ ಲೋಕದ ಸುರ ಸುಂದರಿಯರೆಲ್ಲ ಸರತಿ ಸಾಲಿನಲ್ಲಿ ಬಂದರು ಸುರಪತಿಯ ಜೊತೆ ಚಕ್ಕಂದವಾಡುತ್ತಿರುವ ಸ್ವರ್ಗ ಲೋಕದ ಸುರ ಸುಂದರಿಯರೆಲ್ಲರಿಗೂ ಆ ಕಮಲೆಯ ಕಮನೀಯ ಕಾಯ ಕಂಡಡೆ ಸ್ವರ್ಗ ಲೋಕವೇ ಚಿಮ್ಮಿ ಸಾಗಿ ಬರುವುದಿತ್ತ. ಅಂದ ಮೇಲೆ ನಮ್ಮಂತಹ ಸಾಮಾನ್ಯ ಮನುಷ್ಯರು ಮಾಡಿದ್ರೆ ತಪ್ಪೆ? ಏನಾದ್ರೂ ಆಗ್ಲಿ, ನನ್ನ ಪ್ರಯತ್ನವನ್ನೆಲ್ಲ ಮಾಡಿ ಕಮಲೆಯನ್ನು ಕೈವಶ ಮಾಡಿಕೊಳ್ಳಲೇಬೇಕು. ಅಂತೂ ನನ್ನ ಜಾಲವನ್ನು ಬೀಸಿದ್ದಾಗಿದೆ. ಮುಂದೆ God is great.
ಏನೋ ಗಾಡಿ ಅಂದಂಗಾತಲ್ರಿ, ಯಾವ ಗಾಡಿ ತಡ ಆತ್ರಿ ಅಪ್ಪ?
ಗಾಡಿ.